ನಮಸ್ಕಾರ ವಿದ್ಯಾರ್ಥಿಗಳೇ, ನಮ್ಮ ಚಾನಲ್ಗೆ ಸ್ವಾಗತ. ಈ ವಿಡಿಯೋದಲ್ಲಿ ನಿಮಗೆ ಒಂದು ಮಾಹಿತಿ ಕೊಡೋದೇನಂತಂದರೆ, ಈಗಾಗಲೇ ಒಂದು ರಿಸಲ್ಟ್ ಅನೌನ್ಸ್ಮೆಂಟ್ ಆಗಿದ್ದು P U C P U C ಮೂರನೇ ಎಕ್ಸಾಮ್ದು ರಿಸಲ್ಟ್ ಅನೌನ್ಸ್ಮೆಂಟ್ ಆಗಿದೆ. ಇದು ಕೊನೆಯ ಎಕ್ಸಾಮ್ ಆಗಿದೆ. ಸೊ ಈ ಒಂದು ಎಕ್ಸಾಮ್ ಮುಗಿದ ಮೇಲೆ ಇವಾಗ ಮುಂದೆ ನಾಲ್ಕನೇ ಅಂತ ಎಕ್ಸಾಮ್ ಇರೋದಿಲ್ಲ. ಸೊ ಆದರೆ ಒಂದಷ್ಟು ವಿದ್ಯಾರ್ಥಿಗಳು ಫೇಲ್ ಆಗಿದ್ದಾರೆ, ಮೂರನೇ ಎಕ್ಸಾಮಲ್ಲಿ ಕೂಡ ಫೇಲ್ ಆಗಿದ್ದಾರೆ. ಸೊ ಅಂಥ ವಿದ್ಯಾರ್ಥಿಗಳು ಮುಂದೇನು ಮಾಡಬೇಕು ಅಂತ ಒಂದು ಪ್ರಶ್ನೆ ಇದೆ. ಸೊ ಈ ಒಂದು ರಿಸಲ್ಟಲ್ಲಿ ಫೇಲ್ ಆಗಿರುವಂಥ ವಿದ್ಯಾರ್ಥಿಗಳಿಗೆ ಒಂದು ಆಪ್ಷನ್ ಇದೆ. ತಮ್ಮ ಒಂದು ಏನಾದರೂ ಬರೆದು ನಾವು ಬರೆದಿದ್ದೀವಿ, ಪಾಸ್ ಆಗ್ತಿ ಆಗ್ತೀವಿ, ಆದರೂ ಕೂಡ ನಾವು ಫೇಲ್ ಆಗಿದ್ದೀವಿ ಅಂತಿದ್ರೆ, ಸೊ ಅಂಥ ವಿದ್ಯಾರ್ಥಿಗಳಿಗೆ ಒಂದು ಆಪ್ಷನ್ ಏನಿದೆಯಪ್ಪ ಅಂತಂದರೆ, ಅವರುಗಳು ಫೋಟೋ ಕಾಪಿ. ಸೊ ಒಂದು ಏನು ಮಾಡ್ಬೋದು ಅಂತಂದರೆ, ಅವರು ಆ, ಈಗಾಗಲೇ ಅಪ್ಲಿಕೇಶನ್ ಲಿಂಕನ್ನು ಕೊಟ್ಟಿದ್ದಾರೆ, ಇಲ್ಲಿ ನೋಡ್ಬೋದು ಸ್ಕ್ರೀನ್ ಮೇಲೆ. ಫೋಟೋ ಕಾಪಿ ತರಿಸ್ಕೋಬೋದು, ರೀವ್ಯಾಲ್ಯೂಯೇಷನ್ ಮಾಡಿಸ್ಬೋದು, ಮತ್ತು ತಮ್ಮ ಪೇಪರ್ಗಳನ್ನು ರೀಚೆಕ್ ಮಾಡಿಸ್ಬೋದು, ಅಥವಾ ಕೌಂಟಿಂಗಲ್ಲಿ ಏನಾದರೂ ಮಿಸ್ ಆಗಿದ್ದರೆ ರೀಕೌಂಟಿಂಗನ್ನು ಮಾಡಿಸ್ಬೋದು. ಸೊ ಅದಕ್ಕೆ ಸಂಬಂಧಿಸಿದಂಥ ಒಂದು ಅಪ್ಡೇಟನ್ನು ಇಲ್ಲಿ ಆಫೀಷಿಯಲಿ ಕೊಡಲಾಗಿದೆ. ಅದರ ಜೊತೆಗೆ ಸೊ ವಿದ್ ಏನು ಮಾಡಿದ್ದಾರೆ ಅಂತಂದರೆ, ಲಿಂಕನ್ನು ಕೂಡ ಕೊಡಲಾಗಿದೆ. ನೀವು ಆನ್ಲೈನಲ್ಲಿ ಏನು ಮಾಡ್ಬೋದು ಅಂತಂದರೆ, ಫೋಟೋ ಕಾಪಿ ತರಿಸ್ಕೋಬೋದು ನಿಮ್ಮಲ್ಲಿ ಡೌಟ್ ಇದ್ದರೆ, ಅಥವಾ ರೀವ್ಯಾಲ್ಯೂಷನ್ ಹಾಕ್ಬೋದು. ನೀವು ಆಲ್ರೆಡಿ ಬರೆದಿದ್ದರೆ, ಚೆನ್ನಾಗಿ ಬರೆದಿದ್ದರೆ ರೀವ್ಯಾಲ್ಯೂಷನ್ ಹಾಕ್ಬೋದು, ಅಥವಾ ನಿಮ್ಮ ರೀಟೋಟಲಿಂಗ್. ರೀಟೋಟಲಿಂಗ್ ಅಂದರೆ ನಿಮ್ಮ ಮಾರ್ಕ್ಸ್ಗಳನ್ನು ಕೌಂಟ್ ಮಾಡಿಸ್ಕೋಬೋದು ಮತ್ತೊಮ್ಮೆ. ಸೊ ಓಕೆ, ಹೀಗಾಗಿ ಈ ರೀಟೋಟಲಿಗೆ ಫ್ರೀ ಇದೆ. ರಿವ್ಯಾಲ್ಯೂಷನ್ ಮತ್ತು ಫೋಟೋ ಕಾಪಿಗೆ ನಿಮ್ಗೆ ಪೇ ಮಾಡಬೇಕಾಗುತ್ತೆ. ಸೊ ಇದಕ್ಕೆ ಒಂದು ದಿನಾಂಕವನ್ನು ಕೂಡ ಕೊಟ್ಟಿದ್ದಾರೆ. ಸೊ ನೀವು ಆ, ಈ ಒಂದು ಆಫೀಷಿಯಲ್ ವೆಬ್ಸೈಟಲ್ಲಿ ಹೋಗಿ ನಿಮ್ಮಲ್ಲಿ ಏನಾದರೂ ಡೌಟ್ ಇದ್ದರೆ, ನಮಗೆ ಇದೇ ಲಾಸ್ಟ್ ಚಾನ್ಸು, ನಾವು ಪಾಸ್ ಆಗಬೇಕು, ಅಥವಾ ನಮ್ಮದೇ ನಾವು ಬರೆದಿದ್ದೀವಿ ಆದರೂ ಫೇಲ್ ಮಾಡಿದಾರೆ ಅಂತಿದ್ದರೆ, ನೀವು ರೀವ್ಯಾಲ್ಯೂಷನ್ನ ಹಾಕ್ಬೋದು, ರೀಕೌಂಟಿಂಗ್ ಹಾಕ್ಬೋದು, ಟೋಟಲಿಂಗ್ ಮಾಡಲಿಕ್ಕೆ ಹಾಕ್ಬೋದು. ಇದು ಒಂದು ಲಾಸ್ಟ್ ಚಾನ್ಸ್ ನಿಮಗೆ ವಿದ್ಯಾರ್ಥಿಗಳೇ. ಇಲ್ಲಾಂದರೆ ನೆಕ್ಸ್ಟ್ ಇಯರ್ ನೀವು ಎಕ್ಸಾಮನ್ನು ಬರೀಬೇಕಾಗತ್ತೆ.